ಒಳಚರಂಡಿ ಕಾಮಗಾರಿ ಹಾಗೂ ಅಮೃತ್ ಟು ಯೋಜನೆಗಳ ಸಮರ್ಪಕ ಅನುಷ್ಠಾನಕ್ಕಾಗಿ ಶಾಸಕರ ಸಮ್ಮುಖದಲ್ಲಿ ವಿಶೇಷ ಸಭೆ ನಡೆಸಲು ಕುಶಾಲನಗರ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಪುರಸಭಾಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು ಅಧ್ಯಕ್ಷತೆ ವಹಿಸಿದ್ದರು. ಯುಜಿಡಿ ಕಾಮಗಾರಿ ವಿಳಂಬವಾಗುತ್ತಿರುವ ಬಗ್ಗೆ ಸದಸ್ಯರು ತೀವ್ರ ಅಸಮಾಧಾನಗೊಂಡರು. ಕಾಮಗಾರಿ ಪೂರ್ಣಗೊಳ್ಳುವ ಬಗ್ಗೆ, ಉದ್ಘಾಟನೆ ಬಗ್ಗೆ ಮತ್ತು ಭವಿಷ್ಯದಲ್ಲಿ ನಿರ್ವಹಣೆ ಮಾಡುವ ಬಗ್ಗೆ ಒಳಚರಂಡಿ ಮಂಡಳಿ ಅಧಿಕಾರಿ ಪ್ರಸನ್ನ ಅವರಿಂದ ಸದಸ್ಯರು ಮಾಹಿತಿ ಪಡೆದರು. ಅಂತಿಮವಾಗಿ ಶಾಸಕರ ಸಮ್ಮುಖದಲ್ಲಿ ಸಭೆ ನಡೆಸಿ ತೀರ್ಮಾನ ಕೈಗೊಳ್ಳುವಂತೆ ತೀರ್ಮಾನಿಸಲಾಯಿತು.
ಬರ್ತಾ ಇರಬೇಕಿದು ಸ್ಕೀಮ್ ಮುಗಿಯೋವರೆಗೂ ಹಾಗೆ. ಈ ಅಮೃತ್ ಟೂಗೆ ಸಂಬಂಧಪಟ್ಟಂಗೆ ಕಳೆದ ಬಾರಿ ನಾವು ಚರ್ಚೆ ಮಾಡಿದ್ವಿ ಸರ್. ಎಲ್ಲೆಲ್ಲಿ ಮಾಡಬೇಕು, ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ಕೊಂಡಿದ್ವಿ. ಡಿ ಪಿ ಆರ್ ಅಪ್ರೂವ್ ಆಯಿತು, ವರ್ಕ್ ಆರ್ಡರ್ ಇಶ್ಯೂ ಮಾಡಾಯಿತು, ವರ್ಕ್ ಆರ್ಡರ್ ಕೊಟ್ಟಾಯಿತು. ನಾವು ಆ ಟೈಮಲ್ಲಿ ಒಂದು ಚರ್ಚೆ ಮಾಡಿದ್ವಿ ಸರ್. ಇಮಿಡಿಯೇಟ್ ಆಗಿ ಫಸ್ಟ್ ನೀವು ರಾ ವಾಟರ್ ತೊಗೊಂಡು ಬಂದು ನಮ್ಗೆ ಈಗ ಎಕ್ಸಿಸ್ಟಿಂಗ್ ಏನು ಎಸ್ ಟಿ ಪಿ ಟಿ ಇದಿದೆ, ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ, ಅಲ್ಲಿಗೆ ತಂದು ಹಾಕಿ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಸ್ಕೇರ್ಸಿಟಿ ಆಗದಂಗೆ ಮೇಂಟೈನ್ ಮಾಡಬೇಕು ಅಂತ ಒಂದು ವಿಚಾರ ಪ್ರಸ್ತಾಪ ಮಾಡಿದೆ ಸರ್. ಹಾಗೆ ನೆಟ್ವರ್ಕಿಂಗು ನೀವು ಮಾಡುವಾಗ ಅಲ್ಲಿ ಸ್ಟಾರ್ಟ್ ಮಾಡೋಕೆ ಮುಂಚೆ ನಮ್ಮ ಇಂಜಿನಿಯರಿಂಗ್ ಒಂದ್ಸಲ ತೋರಿಸಿ ಡಿ ಪಿ ಆರ್ ಒಂದ್ಸಲ ಡಿಸ್ಕಷನ್ ಮಾಡಿ ಅಂತ ಹೇಳಿದೀವಿ ಸರ್.
ಮಾಡಿದ್ರ ಅದನ್ನ?
ಅಲ್ಲ, ಒಂದು ನಿಮಿಷ. ಈಗ ನಾವು ಅದಾದಮೇಲೆ ಅವರು ಈಗ ಯು ಜಿ ಇದೆಯಲ್ಲ ಸರ್, ಇದು ಮತ್ತು ಎಮ್ ಎಲ್ ಎ ಸಾಹೇಬರು ಇರುವಾಗ ಒಂದು ದಿವಸ ಡಿ ಪಿ ಆರ್ ಅದನ್ನು ಎರಡು ಚರ್ಚೆ ಇಟ್ಕೊಳ್ಳೋಣ.
ಅವರು ಬರ್ತೀನಿ ಅಂತ ಹೇಳಿದ್ರು ಈ ಅಮೃತ್ ಡಿಸ್ಕಸ್ ಮಾಡೋಕ್ಕೆ.
ಈಗ ಒಂದು ವಿಚಾರ ಏನಪ್ಪ ಅಂದ್ರೆ, ನಮಗೆ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಸ್ಕೇರ್ಸಿಟಿ ತೊಂದರೆ ಆಗದಂಗೆ ರಾ ವಾಟರ್ ರಾ ವಾಟರ್ ಅಲ್ಲಿಂದ ನೀವು ಏನು ಮಾಡ್ತಿದ್ರಲ್ಲ, ಬೇಗ ಮಾಡಿ ನಮಗೆ ಸಪ್ಲೈ ಮಾಡ್ಕೊಡ್ತೀರಾ? ಇದೊಂದು ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಅಂದರೆ ಈಗ ವರ್ಕ್ ಸ್ಟಾರ್ಟ್ ಆಗಿದೆ ಜಾಕ್ವೆಲ್ದು. ಬಟ್ ಅದು ಈ ಸಮ್ಮರ್ ಮುಗಿಯೊಳಗಡೆ ಗ್ರೌಂಡ್ ಲೆವೆಲಿಂದ ಮೇಲೆ ತಗೋತೀವಿ ಸರ್ ಸ್ಟ್ರಕ್ಚರೆಲ್ಲ. ಮತ್ತು ಪೈಪ್ ಕ್ರಾಸಿಂಗ್ ಎಲ್ಲ ಇದೆ ಸರ್, ಅದು ಮುಗಿಸ್ಕೊಂಡು ರೈಸಿಂಗ್ ಮೇನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀವಿ. ಬಟ್ ಡಿಸೆಂಬರ್ವರೆಗೂ
ಅಲ್ಲ, ನಮಗೆ ಇನ್ನು ಈಗ ಸ್ಕೇರ್ಸಿಟಿ ಸ್ಟಾರ್ಟ್ ಆಗೋಕ್ಕೆ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನಮ್ಮದು ಟೆಂಡರ್ ಪೀರಿಯಡ್ ಬಂದು ನೆಕ್ಸ್ಟ್ ಇಯರ್ ಮೇವರೆಗೆ
ಸ್ಕೇರ್ಸಿಟಿ ಸ್ಟಾರ್ಟ್ ಆಗೋಕ್ಕೆ ಇನ್ನು ಮೂರು ತಿಂಗಳಿದೆ ಸರ್. ಕರೆಕ್ಟಾಗಿ ಎರಡು ಎರಡೂವರೆ ತಿಂಗಳಿದೆ.
ಅಷ್ಟೆಲ್ಲ
ನೀವು ಅಷ್ಟೊತ್ತಿಗೆ ಪ್ಯಾರಲಲ್ ಆಗಿ ನಮಗೆ ಮೋಟ್ರನ್ನ ಆರ್ಡರ್ ಮಾಡಿ ತರಿಸಿ ಜಾಕ್ವೆಲ್ಲಲ್ಲಿ ನೀವು ರೆಡಿ ಮಾಡೋಕ್ಕಾಗುತ್ತಾ?
ಸರ್. ಅಂದರೆ ನಮ್ಮ ಜಾಕ್ವೆಲ್ ಸಿವಿಲ್ ಸ್ಟ್ರಕ್ಚರ್ ಮುಗಿದೆ, ಮೋಟ್ರ್ ಪ್ಯಾರಲಲ್ ಆಗಿ ಅಪ್ರೂವಲ್ ಎಲ್ಲ ತೊಗೊಂಡಿದ್ದಾರೆ ಸರ್.
ಅಲ್ಲ ಸರ್, ಅದೇ ಹೇಳಿದ್ದು ಸರ್. ಈಗ ಮೇಗೆ ವರ್ಕ್ ಆರ್ಡರ್ ಇಶ್ಯೂ ಆಯಿತು.
ಹೌದು ಸರ್.
ಅವ್ನು ನವಂಬರಿಂದ ವರ್ಕ್ ಸ್ಟಾರ್ಟ್ ಮಾಡಿ ಈಗ ನೀವು ಬೇಗ ಬೇಗ ಮಾಡಿದ್ರೆ ನಮಗೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗೋದು.
ಸರ್, ಆಲ್ಮೋಸ್ಟ್ ನವಂಬರ್.
ಆಮೇಲೆ ತಿರ್ಗಾ ಒಂದು ವರ್ಷ ಮುಗಿದೋಯ್ತು ಅಂತ ಇಟ್ಕೊಳ್ಳಿ, ಮತ್ತೆ ಏನಾದ್ರು ಕಾಸ್ಟ್ ಎಸ್ಕಲೇಷನ್ ಆಯ್ತು ಸರ್ ಕೊಡಿ ಅಂದರೆ ಯಾವುದೇ ಕಾರಣಕ್ಕೂ ನಾವು ಕಾಂಟ್ರಿಬ್ಯೂಷನ್ ಅಮೌಂಟ್ ಕೊಡಲ್ಲ ಸರ್ ಇಲ್ಲಿಂದ.
ಇಲ್ಲ, ಇದೆಲ್ಲ ಇಲ್ಲ, ಇದೆಲ್ಲ ಆ ಥರ ಲಮ್ಸಮ್ ಚಾರ್ಜ್ ಇದೆ ಸರ್ ಇದು.
ನಾವು ಜವಾಬ್ದಾರಿ ಇಲ್ಲ.
ಬಟ್ ಏನಂದರೆ ನಮಗೆ ಡಿಸೆಂಬರಿಂದ ವರ್ಕ್ ಸ್ಟಾರ್ಟ್ ಮಾಡಿದ್ವಿ ಜಾಕ್ವೆಲ್ದು. ಈಗ ಕಾಫರ್ ಡ್ಯಾಮಲ್ಲಿ ಹಾಕಿ ಅರ್ತ್ ವರ್ಕ್ ಎಲ್ಲ ಮುಗಿ
ಅಲ್ಲ, ಒಂದು ಟ್ರೈ ಮಾಡ್ಬೋದು. ಮನ್ಸು ಮಾಡಿದ್ರೆ ಅದೊಂದು ಮಾಡಿದ್ರೆ ನಮಗೊಂದು ಅನುಕೂಲ ಆಗುತ್ತೆ ಸರ್.
ಟೂ ಮಂತ್ಸ್.
ಏನು ಹೇಳ್ತಾ ಇದ್ದೀನಿ ಅಂದರೆ ನೆಕ್ಸ್ಟ್
ಪ್ರತಿನಿತ್ಯ ನೋಡ್ತಿದ್ದೀನಿ ಎಷ್ಟು ಸಕ್ಕಿಂಗ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ಕಾಲೇಜ್ ಮುಂದೆ ಹೋಯ್ತಾ ಇರ್ತಾರೆ ಸರ್ ಪ್ರತಿನಿತ್ಯ. ನಮ್ಮವ್ರು ಹೋಗ್ಬೇಕು ಸರ್, ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಹೋಗ್ಬೇಕು, ಪ್ರತಿನಿತ್ಯ ಹೋಗ್ಬೇಕು, ಪೌರ ಕಾರ್ಮಿಕರು ಹೋಗ್ಬೇಕು. ಅವ್ರು ನಮಗೆ ಊರಿನ ಊರಿನ ಅಭಿವೃದ್ಧಿ ಮಾಡೋಕ್ಕೆ ಅಥವಾ ಕ್ಲೀನ್ ಮಾಡೋಕ್ಕೆ ಮತ್ತೊಂದಕ್ಕೆ ಅವ್ರು ನಮ್ಗೆ ಬೇಡ ಸರ್. ನಮ್ಗೆ ಅವರು ಎಲ್ಲ ನಿಮ್ಮ ವಿಚಾರಕ್ಕೆ ನಾವು ಕೂತ್ಕೊಂಡ್ರೆ ಇವ್ ನಾವು ಬಾಕಿ ಮಾಡೋಂಥದ್ದು ಯಾರು ಸರ್? ಬಂದು ಅದೇ ಸ್ಟೋರಿ ಹೇಳ್ತೀರಿ ನೀವು, ಅದೇ episode. K G F one two three ಹೆಂಗಿರ್ತದಲ್ಲ sir, ಹಂಗೆ ಅದೇ ಎಪಿಸೋಡ್ sir.
ಇಲ್ಲ, ಈಗ ಈಗ I N D ಮಾಡಿ ನಾವು ಟ್ರೀಟ್ ಮಾಡ್ತಾ ಇದೀವಲ್ಲ.
Sir, I N D ನಾವು ಇಂಟರ್ ಮಾಡಿಲ್ಲ ಅಂದ್ರೆ
ಎಲ್ಲಿ ಸರ್ ಆಯ್ತು? ಇವ್ರು ಮಾಡಿರೋ ಸರ್, ನೀವು ಮಾಡಿದ ಸರ್.
ಅಲ್ಲ ಅಲ್ಲ, ಅವರು ಮಾಡಿದ್ರು, ನಮಗೆ ಲಿಂಕ್ ಮಾಡಿದ್ರು ಅವರು.
ರಿವರ್ ಬೇಸಿನ್ ಹೆಂಗ್ ಸರ್ ಕೊಡ್ತೀರಿ?
ಸರ್ ನಾನು ಸರ್ ನಮ್ಮ ಪುರಸಭೆಯವರು ಮಾಡೋದು ಸರ್, ನಮ್ಮ ಅಧಿಕಾರಿಗಳು ಮಾಡೋದು ಸರ್.
ಇವ್ರು ರಿವರ್ ಬೇಸಿನ್ ಮಾಡೋದು.
ನಿಮ್ದೇ ಸರ್ ಪಾತ್ರ ಆಗ?
ಅಲ್ಲ, ನಾವು ನಮ್ಮ ಎಚ್ ಡಿ ಕೊಟ್ಟಿರೋದು, ಅವ್ರೇನು ಸಪ್ರೇಟ್ ಮಾಡಿಲ್ಲ.
ಸರ್ ಸರ್ ಆಯ್ತು ಸರ್,
ನಮ್ಮ ಎಚ್ ಡಿಗೆ ಲಿಂಕ್
ಸರ್
ಆಯ್ತು ಸರ್, ನಿಮ್ಗೆ ಕೊಟ್ಟಿದ್ದೀನಿ, ನೀವೇ ಮನೆ ಮನೆ ಕನೆಕ್ಷನ್ ಕೊಟ್ಬಿಟ್ಟು ನನಗೆ ಯಾಕೆ ಆ ಕೆಲಸ ಕೊಡ್ತೀರಿ?
ಮಾಡಿರೋದು, ನಾವೇ ಟ್ರೀಟ್ ಅದೇ ನಾನು ಮನೆ
ಸರ್, ಮಹೇಶ್ ಅಣ್ಣ ಅವ್ರ ಹೆಸರು.
ಅದನ್ನ ಈಗ ಈಗ ನೀವು ಒಂದು ಕೆಲಸ ಮಾಡಿ, ಈಗ ಹೌಸ್ ಕನೆಕ್ಷನ್ಸ್ ರೋಡಿಂದ ಕೆಳಗಡೆ ಭಾಗಕ್ಕೆ ಯಾವಾಗ ಕೊಡ್ತೀರಿ ಅಂತ ಒಂದು ಹೇಳಿ, ಅದಕ್ಕೆ ಚಾಲನೆ ಕೊಡೋಣ ಯಾವಾಗ ಕೊಡೋಣ ಅಂತ ಹೇಳಿ, ಇಂಥ ಡೇಟ್ ಅಂತ ಹೇಳಿ. ಈ ಈ ವಾರದಲ್ಲಿ ಆಗುತ್ತಾ?
ಐದು ವರ್ಷ ಚೆನ್ನಾಗಿ ಗೊತ್ತು.
ಅದು ಮೇಂಟೈನ್ ಎಲ್ಲರೂ ಅಧಿಕಾರಿಗಳು ಅವರ ಸಮಸ್ಯೆಗಳು ಇರ್ತಾರೆ, ನೀವು ಸ್ವಲ್ಪ ಜೊತೆಗೂಡಿಸಿ ಆ, ಬೇಗ ಆದಷ್ಟು ಬೇಗ ಕ- ಕಾರ್ಯಪ್ರವೃತ್ತರಾಗಿ. ನಾವಿಷ್ಟೇ
ವಾಟರ್ ಡಿಪಾರ್ಟ್ಮೆಂಟ್ ಏನು ಹೇಳಕ್ಕಿಲ್ಲ ಸರ್, ಎಲ್ಲ ಹಿಂಗೆ ನಡೀತಾ ಉಂಟು, ಅದ್ರ ಬಗ್ಗೆ ಏನು ಮಾಹಿತಿ
ಎಲ್ಲ ಏನ್ ಗೊತ್ತಾ
ಸರ್, ಈಗ ಮನೆ ಮನೆ ಕನೆಕ್ಷನ್ ಕೊಡಿ ಸರ್, ಫಸ್ಟ್ ರಿವರ್ ಬೇಸಿನ್ ಕೊಡಿ ಸರ್. ಇಡೀ ಜಿಲ್ಲೆಯಲ್ಲಿ ನಮ್ದೇ ಫಸ್ಟ್ ಆಗೋದು.
ರೋಡಿಂದ ಕೆಳಗಡೆ ಕೊಡಿ connection.
ಚಾಲನೆ ಕೊಡಿ. ಅಧಿಕೃತವಾಗಿ ಚಾಲನೆ ಕೊಟ್ರೆ ಜನಗಳಿಗೆ ಒಂದು ಅವೇರ್ನೆಸ್ ಬರ್ತದೆ. ನಿಮಗೆ ಸಮಸ್ಯೆಗಳೇಂತ ನಿಧಾನಕ್ಕೆ ಒಂದೊಂದೇ ಗೊತ್ತಾಗ್ತದೆ. ಕ್ಲಿಯರ್ ಮಾಡಿ. ಪಂಪಿಂಗ್ ಮಿಷಿನ್ ಬೇಕು ನಿಮಗೆ, ಜೆಟ್ಟಿಂಗ್ ಮಿಷಿನ್ ಬೇಕು ಅಂದ್ರೆ ಹೈಡ್ಲಾಂಗ್ ಇದೆ ನಮ್ಮ ಆ, ಮಡಿಕೇರಿ ನಗರಸಭೆಯಲ್ಲಿ. ಎಮ್ ಎಲ್ ಎ ಸಾಹೇಬರು ಹೇಳಿದ್ರು.
ಹಾ, ಅದನ್ನ ತರಿಸ್ಕೊಡ್ತೀವಿ ಅಂತ ಹೇಳಿದಾರಲ್ಲ, ತರಿಸ್ಕೊಳ್ಳಿ ಜೊತೆಗೆ.
ತರ್ಸ್ಕೊಳ್ಳಿ ಸರ್.
ಅದಕ್ಕೇನು ಸಮಸ್ಯೆ ಸರ್? ನದಿ ಪಕ್ಕದಲ್ಲಿ ಕೊಡೋದಕ್ಕೆ ಏನು
ಹೇಳಿ ಆಯ್ತು, ಹೇಳಿ ನಾಲ್ಕು ತಿಂಗಳು
ಮ್ಯಾನುವಲ್ ಓವರ್ಫ್ಲೋ ಆದಾಗ ನಾವು ಮೆಷಿನ್ ತರಕ್ಕಾಗಲ್ಲ. ಅದೇ ಮೆಷಿನ್ ಇಲ್ಲೇ ಇದ್ರೆ ಮ್ಯಾನುವಲ್ ಓವರ್ಫ್ಲೋ ಆದ ಕೂಡಲೇ
ಸರ್, ಅವ್ರು ಯೂಸೇ ಮಾಡ್ತಾ ಇಲ್ಲ ಸರ್, ಯೂಸೇ ಆಗ್ತಾ ಇಲ್ಲ ಅಲ್ಲಿ.
ಸರ್, ಏನ್ ಗೊತ್ತಾ ಸರ್, ಒಂದು ಇಚ್ಛಾಶಕ್ತಿ ಬೇಕು ಸರ್, ಮಾಡ್ಬೇಕು ಅನ್ಕೊಂಡು ಒಂದು ಇರ್ಬೇಕು. ಅದೇ ತಾನಾಗಿ ಬರ್ತದ? ಬರೋದಿಲ್ಲ. ನಾವು
ನಾನು ಹಿಂದೆ ಕೊಲ್ಲೂರಲ್ಲಿ ಮೇಂಟೈನ್ ಮಾಡಿದ್ದೀನಿ ಯು ಜಿ ಡಿ. ಏನಾಗಿದೆ, ಮ್ಯಾನುವಲ್ಸ್ಗಳು ಓವರ್ಫ್ಲೋ ಆದಾಗ ನಮ್ಮ ಮೆಷಿನ್ ಉಡುಪಿಯಿಂದ ಬರ್ತಿತ್ತು. ಆ ಥರ ಪ್ರಾಬ್ಲಮ್ ಆಗ್ಬಾರ್ದು ಅಂತ ನಾನು ಹೇಳಿದೆ. ನಮ್ಮಲ್ಲಿ ಇಲ್ಲೇ ಮೆಷಿನ್ ಇರಬೇಕು, ಓವರ್ಫ್ಲೋ ಆದ ಕೂಡಲೇ ಕಳ್ಸೋದಿಲ್ಲ, ನ್ಯೂಸೆನ್ಸ್ ಆಗುತ್ತೆ. ಅಂದ್ರೆ ಓವರ್ಫ್ಲೋ ಆದ ನೀರು ರೋಡಲ್ಲಿ ಹರಿತಾ ಇರ್ತದೆ.
ಆಯ್ತು ಸರ್, ಅದನ್ನೇ ತರಿಸಿ ಸರ್. ನಿಮ್ಮ ಟೆಂಡರ್ ನಿಮ್ಮ ಅಂಡರ್ ತಾನೇ ಇರೋದು, ಈಗ ಅವನೇ ಮಾಡ್ತಾ ಇರೋದು, ತರಿಸಿ ಸರ್ ಅವ್ರ ಕೈಯಿಂದ. ಏನು ಯಾವ ಹೊಸ ಟೆಂಡರ್ ಕರೆಯೋ ಅವಶ್ಯಕತೆ ಇಲ್ಲ. ನಾಳೆ ಬೆಳಿಗ್ಗೆ ಆರ್ಡರ್ ಕೊಟ್ಟರೆ ತಂದು ನಿಲ್ಲಿಸ್ಕೊಂಡು ಹೋಗ್ತಾನೆ. ಆರ್ಡರ್ ಕೊಟ್ಟಿದ್ದೀರಾ, ಎಲ್ಲ ಕೊಟ್ಟು ತರ್ಸಕ್ಕೆ ಏನು ಸಮಸ್ಯೆ?
ಪಟ್ಟಣ ಪಂಚಾಯಿತಿಯಲ್ಲಿ ಮನೆ ಕಳ್ಳತನ ಹಾಗೂ ರಾಸುಗಳ ಕಳ್ಳತನ ಮಿತಿ ಮೀರುತ್ತಿದ್ದು ಸೂಕ್ತ ಕ್ರಮ ವಹಿಸುವಂತೆ ಸದಸ್ಯರಾದ ಜಿಬಿ ಜಗದೀಶ್ ಹಾಗೂ ಪೊಲೀಸ್ ಅಧಿಕಾರಿಯನ್ನು ಆಗ್ರಹಿಸಿದರು. ವಿದ್ಯುತ್ ಕಂಬಗಳ ಬದಲಾವಣೆ, ಬೀದಿ ದೀಪಗಳ ನಿರ್ವಹಣೆ ಸೇರಿದಂತೆ ವಿದ್ಯುತ್ ಸಂಪರ್ಕದ ವ್ಯಯಗಳ ಬಗ್ಗೆ ಪ್ರಸ್ತಾಪಿಸಿದ ಸದಸ್ಯರು ಚೆಸ್ಕಾಂ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಕೆರೆಗಳ ಅಭಿವೃದ್ಧಿ ಬಗ್ಗೆ ಡಿಕೆ ತಿಮ್ಮಪ್ಪ ಅವರ ಪ್ರಶ್ನೆಗೆ ಉತ್ತರಿಸಿದ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್, ಕೆರೆಗಳ ಅಭಿವೃದ್ಧಿಗೆ ಈಗಾಗಲೇ ಅಗತ್ಯ ಕ್ರಮ ವಹಿಸಲಾಗಿದೆ ಎಂದರು. ಕೆಡಿಪಿ ಸಭೆಯಲ್ಲಿ ಶಾಸಕರು ಈ ಬಗ್ಗೆ ಪ್ರಸ್ತಾಪಿಸಿದ್ದಾರೆ ಎಂದು ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್ ಹೇಳಿದರು. ಕಳೆದ ಮಳೆಗಾಲದಲ್ಲಿ ಗೊಂದಿ ಬಸವನಹಳ್ಳಿ ರೊಂಡಕೆರೆ ಏರಿ ಒಡೆದು ಅನಾಹುತ ಸಂಭವಿಸುತ್ತಿತ್ತು. ತಾತ್ಕಾಲಿಕವಾಗಿ ಏರಿಯನ್ನು ಸರಿಪಡಿಸಲಾಗಿದೆ. ಶಾಶ್ವತ ಕಾಮಗಾರಿ ಕೈಗೊಳ್ಳುವ ಅಗತ್ಯವಿದೆ ಎಂದು ಎಂಎಂ ಪ್ರಕಾಶ್ ಹಾಗೂ ಜಿಬಿ ಜಗದೀಶ್ ಹೇಳಿದರು. ಒಡೆದ ಭಾಗದಲ್ಲಿ ನೀರು ಹರಿಸಲು ಗೇಟ್ ವಾಲ್ ಅಳವಡಿಸುವಂತೆ ಅವರು ಮುಖ್ಯಾಧಿಕಾರಿ ಹಾಗೂ ಕೂಡ ಅಧ್ಯಕ್ಷರನ್ನು ಆಗ್ರಹಿಸಿದರು. ಈ ಬಗ್ಗೆ ಸಣ್ಣ ನೀರಾವರಿ ಇಲಾಖೆಯ ಗಮನಕ್ಕೆ ತರಲಾಗಿದೆ. ಈ ಕೆರೆ ಕೂಡ ವ್ಯಾಪ್ತಿಗೆ ಬರುವುದಿಲ್ಲ. ಸಣ್ಣ ನೀರಾವರಿ ಇಲಾಖೆಯಲ್ಲಿರುವ ಕೆರೆಗಳ ಪಟ್ಟಿಯಲ್ಲಿ ಕೂಡ ಈ ಕೆರೆಯ ಹೆಸರಿಲ್ಲ. ಕೂಡ ವ್ಯಾಪ್ತಿಯ ವಿಚಾರಣೆಯಾದ ಬಳಿಕ ಕೆರೆ ನಮ್ಮ ವ್ಯಾಪ್ತಿಗೆ ಬಂದರೆ ಅಗತ್ಯ ಕ್ರಮ ವಹಿಸಲಾಗುವುದು ಎಂದು ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಉತ್ತರಿಸಿದರು.
ಈ ಸಲ ಏನು ಮಾಡ್ತೀವಿ ಸರ್, ಸ್ಟಾರ್ಟಿಂಗ್ ಮಾಡಿ ಸ್ಟಾರ್ಟ್ ಆದಾಗೆ ಒಂದು ಕಡೆಯಿಂದ ಸ್ವಲ್ಪ ನೀರು ಹೋಗ್ಬಿಡ್ತೀವಿ ಸರ್. ನಾವೇನು ಅದನ್ನ
ನೀವನ್ನ ಬಿಡಕ್ಕಾಗಲ್ಲ, ಏರಿನ ಹೊಡೆದಾಕ್ಬೇಕು.
ಸರ್, ಅದು ಕೆರೆ ಹಾಳಾಗಿಲ್ಲ ಸರ್, ಹೂಳೆತ್ತಬೇಕು. ಕೆರೆ ಹಾಳಾಗಿಲ್ಲ ಅಣ್ಣ, ಅದು ಒಂದು ಐದು ಅಡಿ ಆರು ಅಡಿ ಅದೇ ಅಷ್ಟೇನೆ.
ಆ ಲೆವೆಲ್ಗೆ ರೀಚ್ ಆಗ್ದಂಗೆ ಪೈಪ್ ಏನಾರು ಹಾಕಿ ಒಂದು ವಾಲ್ ಹಾಕಿ ಸರಿ ಇರೋದಿಲ್ಲ. ಮೇಂಟೈನ್ ಮಾಡಿದ್ರೆ ಆ ಸತಿ ಕೊಡಿಗೆ ಮೇಂಟೈನ್ ಲಾಸ್ಟ್ಗೆ ಅದನ್ನ ಒಂದು ಗೊತ್ತಾಗುತ್ತೆ, ಹೆಂಗೇನು ಕೆರೆ ತುಂಬೋದಲ್ಲ, ಆ ಟೈಪ್ ನಾವು ಕೆರೆ ತುಂಬಿಸ್ಕೊಂಡು ಕ್ಲೋಸ್ ಮಾಡ್ಬಿಡೋಣ.
ಹೌದೌದು.
ಅದು ಸದ್ಯ ತಾತ್ಕಾಲಿಕ ಪರಿಹಾರ ಅದು ಮಾಡೋಕ್ಕಾಗಲ್ಲ.
ವಿಲೇಜ್ ಮ್ಯಾಪಲ್ಲಿ ಕೆರೆ ಅಂತಿದೆಯಾ? ಇಲ್ಲ, ಒಂದೊಂದು ಕಡೆ ಹೊಡೆದೈತೆ.
ವಿಲೇಜ್ ಮ್ಯಾಪಲ್ಲಿ ಕೆರೆ ತಾನೇ?
ಐತೆ, ಐತೆ, ಹದಿನಾಲ್ಕು ಎಕರೆ ಹದಿನೆಂಟು ಕುಂಟೆ ಏನೋ ಐತೆ.
ವಾಣಿಜ್ಯ ಉದ್ದೇಶಿರ್ತಕ್ಕಂಥ ಮಾರ್ಕಿಂಗ್ ಆಗಿದೆ. ನಮ್ಮಲ್ಲಿಂದ ಅದು ರಿಕ್ವೆಸ್ಟ್ ಲೆಟರ್ ಕೊಟ್ಟು ಅದನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾನು ಮಾತನಾಡಿದೆ. ತಾವು ಆ ಸಬ್ಜೆಕ್ಟ್ನ ಮೆನ್ಷನ್ ಮಾಡಲಿಲ್ಲ, ಅದು ವಿಚಾರಣೆ ಬಂದಿಲ್ಲ. ಇದು ಯಾವ ಪರಿಸ್ಥಿತಿ ನನಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ ಸರ್, ಅದಕ್ಕೆ ಆ ಥರ ಸಬ್ಜೆಕ್ಟ್ ಬಂದಿಲ್ಲ ಸರ್. ನೀವು ಅಲ್ಲಿ ಏನು ಹೇಳಿದ್ರೆ ಅಷ್ಟು ಬರ್ಕೊಂಡಿದ್ದಾರೆ ಅಲ್ಲಿ ಎಲ್ಲ.
ಇಲ್ಲ ಸರ್.
ಸರ್, ಅಲ್ಲೇ ಬರ್ದಿದ್ದಾರೆ.
ಆದ್ರೂ ಬರಲ್ಲ, ನಾನು ಈಗ ಇನ್ನೊಮ್ಮೆ ಕೇಳ್ತೀನಿ ಸರ್.
ನೀವು ಅಂದ್ರೆ ಸರ್, ನೀವು ಹೇಳ್ತಾ ಇರೋದೇನು, ಈಗ ಆಲ್ರೆಡಿ ಅದು ವಾಣಿಜ್ಯ ಅಂತಿದೆ, ಅದನ್ನ ನೀವು ಮತ್ತೆ ಗ್ರೀನ್ ಬೆಲ್ಟ್ ಮಾಡಿ ಅಂತ ಹೇಳ್ತಾ
ಇಲ್ಲ, ಆ ಥರ ಇಲ್ಲ ಸರ್, ಇದು ಆ ಥರ ಇಲ್ಲ. ಅಲ್ಲ ಅಲ್ಲ ಫಸ್ಟು ಈಗ ಹರಿಯುವ ತೋಡಿಗೆ ಇರ್ತಕ್ಕಂಥ ಎರಡು ಬದಿಯಲ್ಲಿರ್ತಕ್ಕಂಥ ಶರಣ್ ಅವರ ಅಧ್ಯಕ್ಷ ಆಗಿದ್ದ ಮುಂಚಿತವಾಗಿ ಗ್ರೀನ್ ಬೆಲ್ಟ್ ಅಲ್ಲಿ ಇತ್ತು. ಆ ನಂತರ ಶರಣ್ ಅವರ ಅಧ್ಯಕ್ಷ ಆದ್ಮೇಲೆ
ಸರ್, ಇದು ನಿಮ್ಮ ಇದಕ್ಕೆ
ಗ್ರೀನ್ ಬೆಲ್ಟ್ ಬದಲಾವಣೆ ಮಾಡಿ
ವಾಣಿಜ್ಯ ಆಗಿದೆ.
ವಾಣಿಜ್ಯಕ್ಕಿರ್ತಕ್ಕಂಥ ಉಪಯೋಗ ಅಂತ ಒಂದು ಅವಕಾಶಕ್ಕೆ ಕೊಡ್ತಕ್ಕಂಥ ಮಾರ್ಕಿಂಗ್ ಆಗಿದೆ. ಯಾಕೆ ಅಧಿಕಾರಿಗಳು ಚೇಂಜ್ ಆಗ್ತದೆ? ನೀರು ಹರಿಯುವಂಥ ಜಾಗನ ಯಾವಾಗಲೂ.
ರೊಂಡಕೆರೆಯಿಂದ ತಾವರಕೆರೆಗೆ ಸಂಪರ್ಕಿಸುವ ತೊರೆಗೆ ಮಣ್ಣು ಸುರಿದಿರುವುದನ್ನು ಪ್ರಸ್ತಾಪಿಸಿದ ಡಿಕೆ ತಿಮ್ಮಪ್ಪ, ಸರ್ಕಾರಿ ಜಾಗ ಸಂರಕ್ಷಿಸುವ ಕೆಲಸವಾಗಬೇಕಿದೆ ಎಂದರು. ಇದಕ್ಕೆ ರೇಣುಕಾ, ಜಯವರ್ಧನ್, ಆನಂದ್ ಕುಮಾರ್ ಧ್ವನಿಗೂಡಿಸಿದರು. ಕಡಂಗಗಳು ಒತ್ತುವರಿಯಾಗಿದ್ದರೆ ಸರ್ವೆ ನಡೆಸಿ ತೆರವುಗೊಳಿಸಲು ಎಂಎಂ ಪ್ರಕಾಶ್ ಆಗ್ರಹಿಸಿದರು. ಉಳಿದಂತೆ ಸಂಚಾರ ಸುವ್ಯವಸ್ಥೆ, ಲೈಬ್ರರಿಗೆ ನಿವೇಶನ ಒದಗಿಸುವುದು, ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಚರ್ಚೆ ನಡೆಯಿತು. ಸಭೆಯಲ್ಲಿ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಮ್ಮ ಮತ್ತಿತರ ಸದಸ್ಯರು ಹಾಜರಿದ್ದರು.